ಕರ್ತನ ದೂತನು ಈ ವಿಚಾರದ ಮೇಲೆ ನಾವು ಧ್ಯಾನಿಸುವ. ಆದಿಕಾಂಡ ಹದಿನಾರನೇ ಅಧ್ಯಾಯ ಏಳನೇ ವಚನ ಹೀಗೆ ಹೇಳುತ್ತದೆ: ಅವಳು ಮರಳುಗಾಡಿನಲ್ಲಿ ಸೂರ್ಯನ ಮಾರ್ಗದ ಒರತೆ ಹತ್ತಿರ ಇರುವಾಗ ಯೆಹೋವನ ದೂತನು ಅವಳನ್ನು ಕಂಡನು. ನ್ಯಾಯಸ್ಥಾಪಕರು ಆರನೇ ಅಧ್ಯಾಯ ಹನ್ನೊಂದನೇ ವಚನ ಹೀಗೆ ಹೇಳುತ್ತದೆ: ಆಮೇಲೆ ಯೆಹೋವನ ದೂತನು ಬಂದು ಓಫ್ರದಲ್ಲಿ ಏಳಾ ವೃಕ್ಷದ ಅಡಿಯಲ್ಲಿ ಕೂತುಕೊಂಡನು. ಗಿದ್ಯೋನನು ಮಿದ್ಯಾನ್ಯರಿಗೆ ಗೊತ್ತಾಗದ ಹಾಗೆ ಅಲ್ಲಿನ ದ್ರಾಕ್ಷಿಯ ಅಲೆಯ ಮರೆಯಲ್ಲಿ ಗೋಧಿಯನ್ನು ಬಡಿಯುತ್ತಿದ್ದನು. ದೂತನು ಈ ಪದಕ್ಕೆ ಇಬ್ರಿಯ ಭಾಷೆಯಲ್ಲಿ ಮೆಲೆಕ್ ಎಂಬುದಾಗಿ ಕರೆಯಲಾಗುತ್ತದೆ, ಅಂದರೆ ಸಂದೇಶವಾಹಕ ಎಂಬುದಾಗಿ. ಎರಡು ಪರಿಚ್ಛೇದವು ದೇವರಿಂದ ಕಳುಹಿಸಲ್ಪಟ್ಟ ದೂತರೊಂದಿಗೆ ಆಗುವಂಥ ಸಂಭಾಷಣೆಯನ್ನು ತಿಳಿಸುತ್ತದೆ. ದೇವರ ದೂತನು ಹಾಗರಳನ್ನು ಕಂಡು ಆಕೆಗೆ ಧೈರ್ಯವನ್ನು ಸಾಂತ್ವನವನ್ನು ಹೇಳುವುದರ ಮೂಲಕವಾಗಿ ಬಂದಂಥ ಸ್ಥಳಕ್ಕೆ ಹಿಂತಿರುಗಲು ಸೂಚಿಸುತ್ತಾನೆ. ಗಿದ್ಯೋನನ್ನು ಕಂಡಾಗ ದೇವದೂತನು, ಪರಾಕ್ರಮಶಾಲಿಯೇ, ದೇವರು ನಿನ್ನ ಸಂಗಡ ಇದ್ದಾನೆ ಎಂಬುದಾಗಿ ಹೇಳುತ್ತಾನೆ. ಗಿದ್ಯೋನನ ಬಲಹೀನತೆಯ ಸ್ಥಿತಿಯಲ್ಲಿ, ಇಸ್ರಾಯೇಲರ ದಾಸತ್ವದ ಸ್ಥಿತಿಯಲ್ಲಿ ಮತ್ತು ಅಶಕ್ತತೆಯ ಸ್ಥಿತಿಯ ನಡುವೆ ದೇವದೂತನು ಅವನನ್ನು ಬಲಪಡಿಸುತ್ತಾನೆ. ನಮ್ಮ ಜೀವನದಲ್ಲಿ ಮಾನಸಿಕ, ಭಾವನಾತ್ಮಕ ಅಥವಾ ಆಧ್ಯಾತ್ಮಿಕ ದಾಸತ್ವದ ಸ್ಥಿತಿಗತಿಗಳಲ್ಲಿ ದೇವರು ನಾವು ಇದ್ದಂಥ ಸ್ಥಳದಲ್ಲಿ ನಮ್ಮನ್ನು ಸಂದರ್ಶಿಸುವ ಆತನು ಆಗಿದ್ದಾನೆ. ಆತನು ತೋರಿಸುವಂತಹ ಹಾದಿ ಅದು ಸುಗಮವಾದದ್ದಲ್ಲ, ಬದಲಾಗಿ ನಮ್ಮ ಏಳಿಗೆಗಾಗಿರುವಂಥದ್ದು ಆಗಿದೆ. ನಾವು ಅವಿವೇಕಿಗಳು, ಅಶಕ್ತರು ಅಥವಾ ಸಣ್ಣವರು ಎಂಬುದಾಗಿ ಯೋಚಿಸಿದಾಗ್ಯೂ ದೇವರ ಬಲವು ನಮ್ಮನ್ನು ಎಲ್ಲ ಸ್ಥಿತಿಗತಿಗಳನ್ನು ಮೀರಿ ನಿಲ್ಲುವುದಕ್ಕೆ ಸಹಾಯಿಸುತ್ತದೆ. ಇಂದು ಗಿದ್ಯೋನಂತೆ ಹಾಗರಳಂತೆ ನಾವು ಕಣ್ಣೀರು ಹಾಕುವವರು, ಸಂದೇಹ ಪಡುವವರು ಆಗಿದ್ದರೆ ದೇವರ ಪ್ರಸನ್ನತೆ ನಮ್ಮ ಭವಿಷ್ಯತ್ತಿನ ಪ್ರಯಾಣಕ್ಕೆ ನಮ್ಮನ್ನು ಬಲಪಡಿಸಿ ನಡೆಸುವಂಥದ್ದು ಆಗಿದೆ. ಪ್ರಾರ್ಥನೆ ಮಾಡುವ. ಕೃಪಾಪೂರ್ಣಾದ ದೇವರೇ, ಪರಲೋಕದ ತಂದೆ, ನೀನು ಕೊಟ್ಟಂಥ ಸಮಯಕ್ಕೋಸ್ಕರ ನಿನಗೆ ಸ್ತೋತ್ರ. ನಿನ್ನ ಪ್ರಸನ್ನತೆಯಲ್ಲಿ ಬಂದು ನಿನ್ನ ಕೃಪೆಯನ್ನು ಬಲವನ್ನು ಬಯಸುವವರಾಗಿದ್ದೇವೆ. ನಮ್ಮ ಜೀವನದ ಕೊರತೆಗಳ, ಸಂದೇಹದ ಮತ್ತು ಕಣ್ಣೀರಿನ ಪರಿಸ್ಥಿತಿಯಲ್ಲಿ ನಾವು ನಿನ್ನ ಪ್ರಸನ್ನತೆ ಮತ್ತು ಮಾರ್ಗದರ್ಶನವನ್ನು ಬಯಸುವವರಾಗಿದ್ದೇವೆ. ನಮ್ಮನ್ನು ಸಂತೈಸುವಾತನು, ನಮ್ಮ ನಾಯಕನು, ನಮ್ಮ ಕೋಟೆಯು ಬಂಡೆಯೂ ಆಗಿದ್ದು ನಮ್ಮನ್ನು ಮುನ್ನಡೆಸು. ಆಮೇನ್.